ಮಾತಾಡ್ತೀನಿ ಸ್ವಲ್ಪ.
ಹಾಗೆ ಮಾತಾಡಿ ಸರ್, ಏನೇ ಸ್ಟಾರ್ಟ್ ಮಾಡಿ.
ಜೈ ಭೀಮ್. ಈ ದಿನ ನಮ್ಮ ಚಿಂತಾಮಣಿ ತಾಲೂಕಲ್ಲಿ ಸಮತಾ ಸೈನಿಕ ದಳದ ತಾಲೂಕು ಘಟಕವನ್ನು ನೂತನ ಪದಾಧಿಕಾರಿಗಳ ಆಯ್ಕೆಯನ್ನು ಮಾಡಲಾಯಿತು. ಈ ಸಭೆಯಲ್ಲಿ ಮೊದಲಿಗೆ ನಾವು ಹೇಳೋದು ನೋಡಿ, ಸಂವಿಧಾನದ ಜಾಗೃತಿ ಜಾಥಾ ಇಡೀ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲಿ, ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಓಡಾಡ್ತಾ ಇದೆ. ಕಾರಣ, ಸಂವಿಧಾನದ ಬಗ್ಗೆ ಒಂದು ಜಾತಿಗೆ ಸೀಮಿತವಾಗಿಲ್ಲ. ಈ ಸಂವಿಧಾನ ಪ್ರತಿಯೊಬ್ಬ ಮನುಷ್ಯನಿಗೂ ಗಂಡು ಹೆಣ್ಣು ಭೇದವಿಲ್ಲದೆ ಎಲ್ಲರಿಗೂ ದುರ್ಬಲ ವರ್ಗದವರಿಗೆ ಅನುಕೂಲವಾಗ್ತಕ್ಕಂಥ ಸಂವಿಧಾನವನ್ನು ರಚನೆ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಅಂಬೇಡ್ಕರ್ ಮಹಾನುಭಾವರ ವಿಚಾರಧಾರೆಗಳನ್ನು ಸರ್ವರಿಗೂ ತಿಳಿಸಬೇಕು ಅಂತೇಳಿ ಈ ದಿನ ಸಂವಿಧಾನದ ಜಾಗೃತಿ ಜಾಥಾ ಬರ್ತಾ ಇರೋದು ನಮಗೆಲ್ಲರಿಗೂ ಸಂತೋಷಕರವಾದ ವಿಷಯ. ಇದೇ ದಿನದಲ್ಲಿ ನಾವು ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿರೋದು ಸಹ ನಮಗೆ ಎಲ್ಲ ಸಂತೋಷ ಆಗ್ತಾ ಇದೆ. ನಮ್ಮ ಡಾಕ್ಟರ್ ಎಂ ವೆಂಕಟಸ್ವಾಮಿ ಅವರು ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾಗಿ ಸಮತಾ ಸೈನಿಕ ದಳವನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅವರ ನೆರಳಲ್ಲಿ ನಮ್ಮ ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು ಸಹ ಅವರ ಆಶಯಗಳಿಗೆ ಸ್ಪಂದಿಸುತ್ತಾ ಒಳ್ಳೆಯ ಸಂಘಟನೆಯನ್ನು ಕಟ್ಟಬೇಕು ಅಂತೇಳಿ ಎಲ್ರಿಗೂ ನಾನು ಮನವಿ ಮಾಡ್ತಾ ಇದ್ದೀನಿ. ಮತ್ತು ನಮ್ಮ ವೆಂಕಟಸ್ವಾಮಣ್ಣವರ ಸಂಘ ಸಮತಾ ಸೈನಿಕ ದಳದ ತಾಲೂಕು ಘಟಕದ ಅಧ್ಯಕ್ಷರನ್ನಾಗಿ ರಾಮಕೃಷ್ಣ ಬತ್ತಲಹಳ್ಳಿಯವರು ನೂತನವಾಗಿ ಆಯ್ಕೆಯಾಗಿರ್ತಾರೆ. ಜೈ ಭೀಮ್ ರಾಮಕೃಷ್ಣ ಅವರಿಗೆ. ನಂತರ ಕಾರ್ಯಾಧ್ಯಕ್ಷರಾಗಿ ಕೆಂದನಹಳ್ಳಿ ಮುನ್ರಾಜ್ ಅವರನ್ನು ಆಯ್ಕೆ ಮಾಡಿರ್ತೀವಿ. ಮುನ್ರಾಜ್ ಅವರಿಗೂ ಸಹ ಜೈ ಭೀಮ್. ಮತ್ತು ಉಪಾಧ್ಯಕ್ಷರನ್ನಾಗಿ ನಾಯಂದ್ರಹಳ್ಳಿಯಿಂದ ಕೃಷ್ಣಪ್ಪ ಮತ್ತು ಮಂಜುನಾಥ ವಿನೋಬ ಕಾಲೋನಿಯವರನ್ನ ಇವ್ರನ್ನೂ ಸಹ ನಾವು ತಾಲೂಕು ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದೀವಿ. ಇದೇ ರೀತಿಯಾಗಿ ಎಂಟು ಜನ ಪ್ರಧಾನ ಕಾರ್ಯದರ್ಶಿಗಳಾಗಿ
ಹೆಸರು ಹೇಳಿ.
ಪ್ರಶಾಂತ್ ಅವರನ್ನ, ಮತ್ತು ಸಂಘಟನಾ ಕಾರ್ಯದರ್ಶಿಯಾಗಿ ಲೋಕೇಶ್, ಮತ್ತು ಖಜಾನ್ಸಿಯಾಗಿ ಶೆಟ್ಟಳ್ಳಿ ಲೋಕೇಶ್, ಶೆಟ್ಟಳ್ಳಿ ಅಲ್ಲ ಶೆಟ್ಟಳ್ಳಿ ಲೋಕೇಶ್ ಅವರನ್ನು ನಾವು ಪ್ರಧಾನ ಕಾರ್ಯದರ್ಶಿಗಳನ್ನಾಗಿ, ಮತ್ತು ಈ ತಂಡ ಇಡೀ ಗ್ರಾಮ ಮಟ್ಟದಲ್ಲಿ, ಪಂಚಾಯಿತಿ ಮಟ್ಟದಲ್ಲಿ ಪಂಚಾಯಿತಿ ಶಾಖೆಗಳನ್ನು, ಮತ್ತು ಹೋಬಳಿ ಮಟ್ಟದಲ್ಲಿ ಹೋಬಳಿ ಶಾಖೆಗಳನ್ನು ಈ ತಿಂಗಳಲ್ಲಿ ಮುಗಿಸಿ ಮಾರ್ಚಿಗೆ ನಾವು ತಾಲೂಕು ಮಟ್ಟದಲ್ಲಿ ಒಂದು ಬೃಹತ್ವಾದಂಥ ಸಮ್ಮೇಳನವನ್ನು ಮಾಡಬೇಕು ಅಂತೇಳಿ ತೀರ್ಮಾನಿಸಿ ಇವರಿಗೆಲ್ರಿಗೂ ನಾವು ನಮ್ಮ ಮೇಲ ಮೇಲೆ ಇರ್ತಕ್ಕಂಥ ವೆಂಕಟಸ್ವಾಮಣ್ಣವರ ಆಶಯಗಳಿಗೆ ನೀರೆರಿಬೇಕು ಅಂತೇಳಿ ಹೇಳಿದ್ದೀವಿ. ನಾವು ಯಾವುದೇ ಸಂಘಟನೆಗೆ ನಾವು ಪೈಪೋಟಿ ನೀಡ್ತಕ್ಕಂಥ ಸಂಘಟನೆ ಅಲ್ಲ. ನಾವು ಜನರ ಮತ್ತು ತುಳಿತಕ್ಕೊಳಗಾಗಿರ್ತಕ್ಕಂಥವರ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸಬೇಕು. ನಮ್ಮ ಮುಖ್ಯ ಉದ್ದೇಶ ಶಿಕ್ಷಣದ ಬಗ್ಗೆ.
ಎಲ್ಲ ಗ್ರಾಮಗಳಲ್ಲಿ ನಮ್ಮ ತಂಡ ತಿರುಗಾಡಿ ಎಲ್ಲೆಲ್ಲಿ ಶಿಕ್ಷಣದಿಂದ ವಂಚಿತರಾಗಿದ್ದಾರೆ ಮಕ್ಕಳು, ಅವರನ್ನು ಮುಖ್ಯವಾಹಿನಿಗೆ ತರ್ತಕ್ಕಂಥ ಕೆಲಸ ಮಾಡಬೇಕು ಅಂತೇಳಿ ನಾನು ಈ ಒಂದು ದಿನ ಮನವಿ ಮಾಡ್ತಾ ಇದ್ದೀನಿ. ಎಲ್ಲ ಗ್ರಾಮಗಳಲ್ಲಿಯೂ ಸಹ ಯಾರು ವಿದ್ಯಾವಂತರಾಗಿದ್ದಾರೆ, ಡಿಗ್ರಿ ಓದಿದ್ದಾರೆ, ಮನೆಯಲ್ಲಿದ್ದಾರೋ ಅವರಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿಯನ್ನು ಕೊಡ್ತಕ್ಕಂಥ ಬೆಂಗಳೂರಾಗಲಿ, ಮೈಸೂರಾಗಲಿ, ಮತ್ತು ನವದೆಹಲಿಯಲ್ಲಾಗಲಿ ಇಂಥ ಸಮಾಜ ಕಲ್ಯಾಣ ಇಲಾಖೆಯಿಂದ ಸಿಗ್ತಕ್ಕಂಥ ಸೌಲಭ್ಯಗಳನ್ನು ದೊರಕಿಸಿಕೊಟ್ಟು ಒಬ್ಬ I A S officer, ಒಬ್ಬ ಕೆ ಎ ಎಸ್ ಆಫೀಸರ್ನ ನಮ್ಮ ಜನಾಂಗದವ್ರನ್ನ ಮಾಡಬೇಕು, ತುಳಿತಕ್ಕೊಳಗಾಗಿರುವಂಥ ಮಾಡಬೇಕು ಅಂತೇಳಿ ನಾನು ಈ ಮೂಲಕ ಎಲ್ಲರನ್ನ ವಿನಂತಿಸುತ್ತಾ, ಇನ್ನು ಹಿರಿಯರಾಗಿದ್ದ ನಂಜುಂಡಪ್ಪನವರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರಾಗಿದ್ದ ಈಶ್ವರಪ್ಪನವರು ಈ ಸಂಘಟನೆಯನ್ನು ಇನ್ನೂ ನಮ್ಮ ಇವರು ಮೂಲ್ವಾಡಿ ರಾಮ್ ವೆಂಕಟರಮಣಪ್ಪನವರು ಇವ್ರನ್ನೆಲ್ಲ ಒಂದು ತಂಡವಾಗಿ ಕಟ್ಟಿ ಚೆನ್ನಾಗಿ ಬೆಳೆಸ್ಕೊಂಡು ಹೋಗಬೇಕು ಅಂತೇಳಿ ಆಶಿಸ್ತಾ ಎಲ್ರಿಗೂ ಶುಭಾಶಯಗಳನ್ನು ಕೋರ್ತಾ ಜೈ ಭೀಮ್, ಜೈ ಭೀಮ್, ಜೈ ಕರ್ನಾಟಕ.